ಅಧ್ಯಕ್ಷರಾದಂಥ ಚಿನ್ನಪ್ಪ ಪೂಜಾರಿ ಅವರು, ರಾಜ್ಯ ಗೌರವಾಧ್ಯಕ್ಷರಾದಂಥ ಸನ್ಮಾನ್ಯ ಶಶಿಕಾಂತ್ ಪಡ್ಸಲ್ಗಿ ಗುರೂಜಿ ಅವರ ನೇತೃತ್ವದಲ್ಲಿ ಇವತ್ತೇನು ನಡೀತಾ ಇದೆ. ನಾನು ಇಲ್ಲಿ ಬಹಳ ಸ್ಪಷ್ಟಪಡಿಸ್ತೇನೆ. ಗುರೂಜಿಯವರು ತಮ್ಮದೊಂದು ಕ್ಲಿಪ್ ನೋಡಿದ್ದೀನಿ ನಾನು. ಎಲ್ಲರಿಗೂ ನೀವು ಆಹ್ವಾನ ಮಾಡಿದ್ದೀರಿ, ಹಾಲಿ ಮಾಜಿ ಯಾರೇ ಇರಲಿ. ಆದ್ರೆ ಒಂದೇ ಒಂದು ಕಂಡೀಷನ್ ಏನಪ್ಪಾ ಅಂದ್ರೆ, ಕೇವಲ ಫ್ಯಾಕ್ಟರಿ ಕಬ್ಬಿನ ಬಗ್ಗೆ ಮಾತಾಡಬೇಕು. ನಾನು ಭಾವಿಸ್ತೀನಿ, ನಾನು ಸುಮಾರು ಒಂದು ಮೂವತ್ತು ಮೂವತ್ತೈದು ವರ್ಷಗಳಿಂದ ಹೋರಾಟಗಳನ್ನು ನೋಡಿದ್ದೀನಿ. ಎಲ್ಲೆಲ್ಲಿ ರಾಜಕಾರಣ ಆಗಿದೆಯೋ ಅದು ದಿಶಾಬೂಲಾಗಿದೆ, ದಿಕ್ಕು ತಪ್ಪಿದೆ. ತಮ್ಮ ಹೇಳಿಕೆ ನಾನು ಅದನ್ನ ಕ್ಲಿಪ್ ನೋಡಿದಾಗ ನನಗನ್ನಿಸ್ತು ಬಹಳ ಪ್ರಬುದ್ಧತೆಯಿಂದ ತಾವು ಒಂದು ಅದನ್ನ ಹೇಳಿಕೆಯನ್ನು ಕೊಟ್ಟಿದ್ದೀರ ಅಂತ ಹೇಳಿ ನಾನು ಭಾವಿಸ್ತೀನಿ. ಬಾಂಧವರೇ, ಒಂದು ಕಾಲದಲ್ಲಿ ನಂಜುಂಡ ಸ್ವಾಮಿ ಅವರ ರೈತ ಹೋರಾಟವನ್ನು ನಾವು ಇವತ್ತಿಗೂ ನೋಡ್ ಇವತ್ತಿಗೂ ಅದು ಇತಿಹಾಸದಲ್ಲಿದೆ. ನಮ್ಮ ಬೆಳಗಾವಿ ಜಿಲ್ಲೆಯಲ್ಲಿ ಬಾಬಾಗೌಡ ಪಾಟೀಲ್ ಅವರ ನೇತೃತ್ವದಲ್ಲಿ ನಡೀತಂತ ರೈತ ಹೋರಾಟವೂ ಕೂಡ ಇತಿಹಾಸ ಇದೆ. ಕಾಲಾನಂತರ ಎಲ್ಲೋ ನಮ್ಮ ನಮ್ಮೊಳಗ ಒಕ್ಕಟ್ಟಿಲ್ಲದ ಕಾರಣ ಸುಮಾರು ಐದಾರು ಏಳು ವರ್ಷದಿಂದ ಇಪ್ಪತ್ತ ಒಂಬತ್ನೂರು ಮೂರ್ ಸಾವಿರ ತಗೋತಾ ಬಂದಿದ್ದೇವೆ. ಅವತ್ತೇನಾದ್ರೂ ರೈತ ಒಕ್ಕಟ್ಟಾಗಿತ್ತು, ಅದನ್ನು ಇವತ್ತು ನಾವು ಚಿನ್ನಪ್ಪ ಪೂಜಾರವರು ಸನ್ಮಾನ್ಯ ಶಶಿಕಾಂತ್ ಗುರುಜಿ ನೇತೃತ್ವದಲ್ಲಿ ಅದು ಒಕ್ಕಟ್ಟಾಗಿದೆ ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಭಾವಿಸ್ತೇನೆ. ಇದರ ಪ್ರತಿಫಲ ನಿನ್ನೆ ಸನ್ಮಾನ್ಯ ಡಿ ಸಿ ಅವರು ಬಂದಿದ್ರು, ಜಿಲ್ಲಾಧಿಕಾರಿಗಳು. ಅವರ ಮಾತನ್ನ ಕೇಳಿದ್ವಿ ನಾವು. ನನ್ನ ವೈಯಕ್ತಿಕವಾಗಿ ಅವರು ಕೂಡ ರೈತರ ಬಗ್ಗೆ ಹೋರಾಟಕ್ಕೆ ಕಾಳಜಿಯನ್ನು ವಹಿಸಿ ಪ್ರಾಮಾಣಿಕವಾಗಿ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ ಅಂತ ಹೇಳಿ ಅವರ ಮಾತಿನಲ್ಲಿ ಗೊತ್ತಾಗ್ತಾ ಇದೆ. ಅವರೆಲ್ಲ ಕೇಳ್ಕೊಂಡು ಮೂರ್ ಸಾವಿರದ ಎರಡ್ನೂರ ಏನೋ ಕೊಡ್ತಾರ ಅನ್ನುವಂಥದ್ದು, ಕೊಡಿಸ್ತೀವಿ ಅನ್ನುವಂಥದ್ದು ಏನೋ ಒಂದು ಜವಾಬ್ದಾರಿನ ತೆಗೆದುಕೊಂಡಾಗ ಅಧ್ಯಕ್ಷರು, ಗೌರವಾಧ್ಯಕ್ಷರು, ಎಲ್ಲ ರೈತ ಮುಖಂಡರು ಕೂಡ್ಕೊಂಡು ಸಾಧಕ ಬಾಧಕಗಳನ್ನ ವಿಚಾರ ಮಾಡಿ ನಾವು ಹೆಚ್ಚಿಗೆ ಕೇಳಿದ್ದಿಲ್ಲ. ಕೇವಲ ಮೂರ್ ಸಾವಿರದ ಐದ್ನೂರು ಅಂದ್ರೆ ಏನು, ನಮ್ಮ ಬೆವರಿನ ಶ್ರಮನೂ ಅಲ್ಲದು. ಬೆವರಿಗೆ ಶ್ರಮಕ್ಕೆ ಬೆಲೆನ ಕಟ್ಟಂಗಿಲ್ಲ, ಆದ್ರೆ ನಮ್ಮ ಉಪಜೀವನಕ್ಕೆ ಕಮ್ಮಿ ಕಮ್ಮಿ ಮೂರ್ ಸಾವಿರದ ಐದ್ನೂರ ಬೇಕಾಗ್ತದೆ, ಅದನ್ನು ನಾವು ಕೇಳ್ತಾ ಇದ್ದೇವೆ ಅಂತ ಹೇಳಿ ತಿಳಿಸಿ ಕಡೆ ಕೊನೆಯದಾಗಿ ಸ್ವಲ್ಪ ಹೆಂಗೆ ಆಗಲಿ ಇದು ರೈತರಿಗೆ ಅನುಕೂಲ ಆಗಲಿ ಅನ್ನುವಂಥ ನಿಟ್ಟಿನೊಳಗೆ ಮೂರ್ ಸಾವಿರದ ನಾಲ್ಕುನೂರೇನು ತಾವು ಆ ಟೈಪು ಅದು ಕೇಳಿದ್ದಾರೆ. ನಾನು ಈ ವೇದಿಕೆ ಮುಖಾಂತರ ಜಿಲ್ಲಾಧಿಕಾರಿ ಅವರಿಗೆ ಆಗ್ರಹ ಮಾಡ್ತೀನಿ, ಮನವಿಯನ್ನ ಮಾಡ್ತೀನಿ.
ಮೂ- ಮೂ- ಮೂರ್ ಸಾವಿರದ ಐದ್ನೂರು ಏನ ಯೋಗ್ಯ ಪೆ- ಪೆ- ಬೆಂಬಲ ಬೆಲೆಯನ್ನ ಏನು ಕೇಳ್ತಾ ಇದ್ದಾರೆ, ಬೆಲೆಯನ್ನ ಕೊಡಬೇಕಂತ ಏನು ಕೇಳ್ತಾ ಇದ್ದಾರೆ. ಸುಮಾರು ಇಲ್ಲಿ ಭಾಗದಲ್ಲಿ ಕೂಡಿದಂತ ಲಕ್ಷಾನು ಲಕ್ಷ ರೈತರ ಭಾವನೆಯನ್ನ ನೋಡಿದರೆ ಎಲ್ಲರೂ ಬಹಳ ತಾಳ್ಮೆಯಿಂದ ಅದಾರ. ದಯವಿಟ್ಟು ತಾವು ಆ ತಾಳ್ಮೆಯನ್ನ ಪರೀಕ್ಷಿಸಬೇಡ್ರಿ. ಕನ್ವಿನ್ಸ್ ಮಾಡಿ ಮೂರ್ ಸಾವಿರದ ಐದ್ನೂರು ಬೆಲೆಯನ್ನ ಕೊಡುವ ನಿಟ್ಟಿನೊಳಗೆ ತಾವು ಪ್ರಯತ್ನವನ್ನು ಮಾಡಬೇಕು. ರೈತರ ತಾಳ್ಮೆಯನ್ನ ಕಳ್ಕೊಂಡು ಉಗ್ರ ಸ್ವರೂಪ ಪಡೆದುಕೊಳ್ಳುವುದಕ್ಕಿಂತ ಮೊದಲೇ ಇದನ್ನು ನಾವು ಮುಗಿಸಬೇಕು ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ನಾನು ಬಳಸ್ತೇನೆ. ನಾನು ಇಲ್ಲಿ ಒಬ್ಬ ಮಾಜಿ ಶಾಸಕನಾಗಿ ಬಂದಿಲ್ಲ, ಒಬ್ಬ ರೈತನ ಮಗನಾಗಿ. ಸ್ವತಃ ನಾನ ಮಣಿಲೇನ ನಾನು ಕಬ್ಬು ಬೆಳೆದ ಬೆಳ್ಕೋತಿದ್ದಾವಿದ್ದೀನಿ. ಎಲ್ಲರೂ ಕೂಡ ಇಲೆಕ್ಷನ್ ನಿಲ್ಸಿದ ಮ್ಯಾಗ ನಾವು ಹೊಲಕ್ಕೆ ಹೋಗಿಲ್ಲ ಅಷ್ಟ. ಅದು ಕಷ್ಟ ಗೊತ್ತಿದೆ. ನಾವು ವ- ವೈಯಕ್ತಿಕವಾಗಿ ರಾಜಕೀಯವಾಗಿ ಯಾರದೇ ಹೆಸರನ್ನ ನಾವು ತೆಗೆದುಕೊಳ್ಳದೆ ಜಿಲ್ಲಾಧಿಕಾರಿಗಳಿಗೆ ಮನವಿ, ಮತ್ತೊಮ್ಮೆ ಮನವಿ, ಕಳಕಳಿಯಿಂದ ಮನವಿ, ರೈತರ ತಾಳ್ಮೆಯನ್ನ ಪರೀಕ್ಷಿಸಬೇಡ್ರಿ. ಇದು ಹಿಂಗ ಬಿಟ್ಟಪ್ಪ ಅಂದ್ರೆ ಉಗ್ರ ಸ್ವರೂಪ ತಾಳುವಂತ ಒಂದು ಸಂದರ್ಭ ಬರಬಹುದು ಅನ್ನುವಂತ ಒಂದು ಭಾವನೆ ನಾನು ಈ ಜನ ಸಮೂಹವನ್ನು ನೋಡಿದರೆ ನನಗೆ ಅನಿಸ್ತಾ ಇದೆ. ತಾವು ಲೀಡ್ ತಗೊಂಡು ಮೂರ್ ಸಾವಿರದ ಐದುನೂರು ಬೆಲೆಯನ್ನ.